ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಭಾರತ ಏಡ್ಸ್ ಮುಕ್ತವನ್ನಾಗಿ ಮಾಡುವಂಥ ಸಂಕಲ್ಪ ಹೊಂದಿರುವಂಥದ್ದು. ಈ ನಡುವೆ ಕೇವಲ ಕರ್ನಾಟಕದಲ್ಲಿ ಎರಡು ಲಕ್ಷ ಸೋಂಕಿತರಿರುವಂಥದ್ದು. ಅದು ಹೇಗೆ ಅಂದರೆ ಯುವಕರಲ್ಲಿ, ಅದರಲ್ಲೂ ಸಲಿಂಗಕಾಮಿ ಯುವಕರಲ್ಲಿ ಈ ಒಂದು ಏಡ್ಸ್ ಅತಿ ಹೆಚ್ಚಾಗಿ ಪತ್ತೆ ಆಗ್ತಾ ಇರುವಂಥದ್ದು ಆತಂಕಕಾರಿ ವಿಚಾರ. ಏನು ಸಲಿಂಗಕಾಮಿ ಅಂದ ತಕ್ಷಣವೇ ನಮಗೆ ಸೂರಜ್ ಸಲಿಂಗ ಕಾಮ ಪುರಾಣ ಕಣ್ಣ ಮುಂದೆ ಬರುತ್ತೆ. ಎಂಥ ಕರ್ಮ ನೋಡಿ, ಎಂಥ ಬರ್ಗೆಟ್ಟಿರೋ ಜನಗಳು ಅಂತ ಅನಿಸುತ್ತೆ ನಿಜಕ್ಕೂ. ಅದೇನು ಬರಬಾರ್ದು ಬಂದಿತ್ತು ಈ ಸೂರಜ್ಗಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ತಮ್ಮ ತಮ್ಮದೇ ಪಕ್ಷದ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತ, ಸೊ ಕಾರ್ಯಕರ್ತ ಚೇತನ್ ಎಂಬಾತನನ್ನು, ಅರಕಲಗೂಡು ನಿವಾಸಿ ಈತ, ಸೊ ಈತನನ್ನು ಫಾರ್ಮ್ ಹೌಸ್ಗೆ ಕರೆದಿ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿರುವಂಥದ್ದು. ಈ ಒಂದು ಆರೋಪ ಹೊತ್ತಿ ಏನು ಇದೀಗ ಹೊಳೆನರಸೀಪುರ ಠಾಣೆ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಅದಕ್ಕೂ ಮುಂಚೆ ಈತ ಏನು ಚೇತನ್ ಎಂಬಾತ ಅಂದರೆ ಸಂತ್ರಸ್ತ, ಈತ I G, D I G ಮತ್ತು ಹೋಮ್ ಮಿನಿಸ್ಟರ್, ಸಿ ಎಮ್ವರೆಗೂ ಹೋಗಿ ದೂರನ್ನು ನೀಡಿರ್ತಾನೆ. ಈಗ ಅದಾದ ನಂತರ ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡ್ತಾನೆ. ಆ ಒಂದು ಆಧಾರದ ಮೇಲೆ ಪೊಲೀಸರು ನಿನ್ನೆ ತಡರಾತ್ರಿ ಸೂರಜ್ ರೇವಣ್ಣರನ್ನು ಬ ಬಂಧನ ಮಾಡಿ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿ ಇದೀಗ ಮುಂದಿನ ಕಾನೂನಿನ ಪ್ರಕ್ರಿಯೆಗೆ ಒಳಸ್ಪ ಒಳಪಡಿಸುವಂಥ ಹಂತದಲ್ಲಿದ್ದಾರೆ. ಒಟ್ಟಾರೆ ಇದೆಲ್ಲ ಏನೇ ಇದ್ರೂ ಕೂಡ ಅದೆಂಥ ಕರ್ಮ ಅಂತ ಸ ಅಂತ ಅನ್ಸುತ್ತೆ ನಿಜವಾಗ್ಲೂ. ಏನು ಬರಬಾರ್ದು ಬಂದಿತ್ತು, ಎಂಥ ಬರ್ಗೆಟ್ಟು ಜನ ಅಂತ ಅನಿಸುತ್ತೆ. ಸಲಿಂಗ ಕಾಮ ಅಂದರೆ ಇವಾಗ ಹೇಳಿದ್ನಲ್ಲ, ಈ ಸಲಿಂಗ ಕಾಮಿಗಳಲ್ಲಿ ಅತಿ ಹೆಚ್ಚು ಏಡ್ಸ್ ಪತ್ತೆ ಆಗ್ತಾ ಇರುವಂಥದ್ದು ಕೂಡ ಒಂದು ಆತಂಕಕಾರಿ ವಿಚಾರ. ಈ ನಡುವೆ ಸೂರಜ್ ರೇವಣ್ಣನ ಈ ಕ ಕಾಮ ಪುರಾಣ ಅಂದರೆ ಈ ಸಲಿಂಗ ಕಾಮ ಪುರಾಣ ಇದೆಯಲ್ಲ, ನಿಜಕ್ಕೂ ಅಸಹ್ಯ ಹುಟ್ಟುವಂಥದ್ದು. ಈ ಕುರಿತಾದ ಒಂದು ಕಂಪೂ ಸಂಪೂರ್ಣವಾದಂಥ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ. ರೇವಣ್ಣನವರ ಫ್ಯಾಮಿಲಿಗೆ ಯಾಕೋ ಟೈಮೇ ಸರಿ ಇಲ್ಲ ಅಂತ ಕಾಣುತ್ತೆ. ಒಬ್ಬರಾದ ಮೇಲೆ ಒಬ್ಬರು ಸಾಲು ಸಾಲಾಗಿ ಜೈಲು ಸೇರ್ತಿದ್ದಾರೆ. ಮೊದಲು ಅಪ್ಪ ರೇವಣ್ಣ, ನಂತರ ಮಗ ಪ್ರಜ್ವಲ್ ರೇವಣ್ಣ, ನಂತರ ಅಮ್ಮ ಭವಾನಿ ರೇವಣ್ಣರಿಗೆ ಬಂಧನ ಭೀತಿಯಿಂದ ನಾಪತ್ತೆಯಾಗಿದ್ರು. ನಂತರ ಜಾಮೀನ್ ಪಡೆದು ಬಂಧನ ಭೀತಿಯಿಂದ ಪಾರಾದ್ರು. ಇದೀಗ ರೇವಣ್ಣನ ಮತ್ತೊಬ್ಬ ಸುಪುತ್ರ J D S M L C Suraj Revanna. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಸ್ನೇಹಿತರೆ, ನಿಂಬೆಹಣ್ಣು ಸ್ವಾಮಿ ರೇವಣ್ಣ ಅವರ ನಿಂಬೆಹಣ್ಣು ಅದ್ಯಾಕೋ ಕೈ ಕೊಟ್ಟಿದೆ ಅಂತ ಕಾಣುತ್ತೆ.
ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯದ ದೂರು ದಾಖಲಾಗ್ತಿದ್ದಂತೆ ನಿನ್ನೆ ನಗರದ ಸಿಇಎನ್ ಠಾಣೆಯಲ್ಲಿ ವಿಚಾರಣೆ ನಡೆಸಿದ ಪೊಲೀಸರು ರಾತ್ರಿಯೇ ಅರೆಸ್ಟ್ ಮಾಡಿ ಠಾಣೆಗೆ ಕರೆತಂದಿದ್ರು. ಅರಕಲಗೂಡು ತಾಲೂಕಿನ ಸಂತ್ರಸ್ತ ಯುವಕ ಚೇತನ್ ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಕಂಪ್ಲೇಂಟ್ ನೀಡಿದ್ದಾನೆ. ಇವನು ಜೆಡಿಎಸ್ ಕಾರ್ಯಕರ್ತನು ಕೂಡ ಹೌದು. ಸೂರಜ್ಗೆ ಪರಿಚಯಸ್ಥನೇ ಆಗಿದ್ದ. ಕೆಲಸ ಕೊಡಿಸುವಂತೆ ಹೇಳಿ ಜೂನ್ ಹದಿನಾರರಂದು ಫಾರ್ಮ್ ಹೌಸ್ಗೆ ಕರೆಸಿ ನನ್ನ ಮೇಲೆ ಬಲವಂತವಾಗಿ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿದ್ದ ಎಂದು ದೂರಿ ಚೇತನ್ ಶುಕ್ರವಾರ ಸಿಎಂ, ಗೃಹ ಸಚಿವರು, ಐಜಿ ಹಾಗೂ ಡಿಐಜಿಗೆ ದೂರು ನೀಡಿದ್ದ. ನಂತರ ತನ್ನ ಹೊಳೆನರಸೀಪುರ ಗ್ರಾಮಾಂತರ ಠಾಣೆಗೂ ಕೂಡ ಹೋಗಿ ದೂರು ನೀಡಿದ್ದಾನೆ. ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ ಪೊಲೀಸರು ಸೂರಜ್ ರೇವಣ್ಣನನ್ನು ಬಂಧಿಸಿದ್ದಾರೆ. ಸಂತ್ರಸ್ತ ನೀಡಿದ ಕಂಪ್ಲೇಂಟ್ ಆಧರಿಸಿ ತ್ರೀ ಸೆವೆಂಟಿ ಸೆವೆನ್ ಅಸ್ವಾಭಾವಿಕ ಅಪರಾಧದ ಅಡಿ ಹಾಗೂ ತ್ರೀ ಫಾರ್ಟಿ ಟೂ ತಪ್ಪಾದ ಬಂಧನಕ್ಕೆ ಶಿಕ್ಷೆ ಹಾಗೂ ಫೈವ್ not six ಬೆದರಿಕೆ ಈ ಐಪಿಸಿ ಅಡಿ ಸೂರಜ್ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಬಂಧಿಸಿದ್ದಾರೆ. ಸೂರಜ್ ರೇವಣ್ಣ ನನ್ನ ಮೇಲೆ ಅಸಹಜ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಈ ರೀತಿ ಆರೋಪಿಸಿ ಸಂತ್ರಸ್ತ ಚೇತನ್ ಅರಕಲಗೂಡು ಮೂಲದ ಜೆಡಿಎಸ್ ಕಾರ್ಯಕರ್ತ ಇದ್ದ. ಶನಿವಾರ ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ. ಈ ದೂರಿನ ಅನ್ವಯ ಸೂರಜ್ ರೇವಣ್ಣನ ವಿರುದ್ಧ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ ಪೊಲೀಸರು ಸೂರಜ್ ರೇವಣ್ಣನನ್ನು ಅರೆಸ್ಟ್ ಮಾಡಿ ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿದ್ದಾರೆ. ಬೆಂಗಳೂರಿನ ಬೋರಿಂಗ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿದ್ದು, ಇಂದು ಸೂರಜ್ ರೇವಣ್ಣನನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ. ಈ ಪ್ರಕರಣ ಯಾವ ಸ್ವರೂಪ ಪಡೆದುಕೊಳ್ಳುತ್ತದೆ ಅಂತ ಕಾದು ನೋಡಬೇಕು. ಮತ್ತೊಂದು ಮೂಲದ ಪ್ರಕಾರ ಸೂರಜ್ನನ್ನು ಈ ಕೇಸ್ನಲ್ಲಿ ಸಿಲುಕಿಸಲು ಮೊದಲೇ ಪ್ರೀಪ್ಲಾನ್ ನಡೆದಿತ್ತು ಎನ್ನಲಾಗಿದೆ. ಹಣಕ್ಕಾಗಿ ಡಿಮ್ಯಾಂಡ್ ಇಟ್ಟಿದ್ದ ಸಂತ್ರಸ್ತ ಅಂತ ಕೂಡ ದೂರಲಾಗಿದೆ. ಹಣ ನೀಡದ ಕಾರಣ ಈ ಪ್ರಕರಣ ಬಯಲಿಗೆ ಬಂದಿದೆ. ಜೊತೆಗೆ ಇದಕ್ಕೆ ಕೆಲ ರಾಜಕೀಯ ನಾಯಕರ ಕುಮ್ಮಕ್ಕು ಕೂಡ ಇದೆ ಅಂತ ಜೆಡಿಎಸ್ ನಾಯಕರು ದೂರಿದ್ದಾರೆ. ಒಟ್ಟಾರೆ ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತದೋ ಕಾದು ನೋಡೋಣ. ಅಂದ ಹಾಗೆ ಸಂತ್ರಸ್ತ ಚೇತನ್ ಜೊತೆ ಸೂರಜ್ ಮಾತನಾಡಿದ್ದಾರೆ ಎನ್ನಲಾದ ಮೂರು ನಿಮಿಷ ಮೂವತ್ತ ಒಂಬತ್ತು ಸೆಕೆಂಡ್ಗಳ ಆಡಿಯೋ ಇದೀಗ ಎಲ್ಲೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ, ವೈರಲ್ ಕೂಡ ಆಗಿದೆ. ಅದನ್ನು ಕೇಳಿ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.
ಹಲೋ.
ಯಾಕಪ್ಪ ಇಷ್ಟೊಂದರ ಇದು ಮಾಡ್ತಿದ್ಯಾ?
ನಾನೇನು ಮಾಡ್ತಿಲ್ಲ ಕಣ. ನಾನು ನಾನೇನು ಮಾ ನಾನು ಬೆಳಗ್ಗೆನೇ ಫೋನ್ ಮಾಡಿಲ್ಲ ನಿಮಗೆ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ. ಅಷ್ಟೊಂದು ಹೇಳ್ತಿದ್ದೀನಿ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ.
ಒಂದು ನಿಮಿಷ ಕೇಳಿಸ್ಕೊ, ಕೇಳಿಸ್ಕೊ. ನೀವು ಬಂದು ಎದುರುಗಡೆ ಮಾತಾಡ್ತೀನಿ, ನಾನು ಮಾತಾಡ್ಬೋದು. ನಾನು ನೀವು ಸಡನ್ ಆಗಿ ಫೋನಲ್ಲಿ ಮಾತಾಡ್ತಿದ್ರೆ ನಾನು ಏನಂತ ಅರ್ಥ ಮಾಡ್ಕೊಳ್ಳಪ್ಪ?
ಅಷ್ಟು ಹೇಳ್ತಿದ್ದೀನಿ, ಮನೆಗೂ ಹೋಗಿಲ್ಲ ಅಣ್ಣ, ನನಗೆ ಸ್ವಲ್ಪ ಒಂಥರ ಹಿಂಸೆ ಆಗಿಬಿಟ್ಟಿದೆ ಅಂತ ಹೇಳಿ.
ಕೇಳಿಸ್ಕೊ, ಕೇಳಿಸ್ಕೊ ಕೇಳಿಸ್ಕೊ ಕೇಳಿಸ್ಕೊ. ಇಲ್ಲಿ ಜನ ಇದ್ದಾರೆ ಕೂಡ, ತುಂಬಾ ಜನ ಮಾತಾಡಿದೆ. ನಾನು ಬೆಳಿಗ್ಗೆ ನೀವು ಮಾಡಿದಾಗ ಜನ ತುಂಬಾ ಜನ ಇದ್ರು. ಆ ಕಡೆ ಸೈಡಲ್ಲಿ ಹೋಗಿ ಹೋಗಿ ಮಾತಾಡೋದು ಸಖತ್ ಹಿಂಸೆ ಆಗ್ತಾ ಇತ್ತು. ಮತ್ತೆ ಆ ಕಡೆ ಸೈಡಲ್ಲಿ ಹೋಗಿ ಹೋಗಿ ಮಾತಾಡೋದು ಸಖತ್ ಹಿಂಸೆ ಆಗ್ತಾ ಇತ್ತು. ಮತ್ತೆ ಆ ಕಡೆ ಸೈಡಲ್ಲಿ ಹೋಗಿ ಹೋಗಿ ಮಾತಾಡೋದು ಸಖತ್ ಹಿಂಸೆ ಆಗ್ತಾ ಇತ್ತು. ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೆ, ಸ್ವಲ್ಪ ಹಿಂಸೆ ಆಗ್ತಾ ಇತ್ತು. ಆಯ್ತು, ಈಗ ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅದಕ್ಕೂ. ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅದಕ್ಕೂ. ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅದಕ್ಕೂ.
T V twelve Kannada, ಇದು ಕನ್ನಡಿಗರ ಧ್ವನಿ.